ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಕಳೆದ 4 ದಿವಸಗಳಿಂದ ಬೇರೆ ಬೇರೆ ಕಲಾವಿದರನ್ನು, ಕಲಾ ಸಂಘಟಕರನ್ನು, ಪ್ರಸಾದನ ಕಲಾವಿದರನ್ನು ಗೌರವಿಸಿ ಪ್ರತಿ ದಿವಸ ಪೌರಾಣಿಕ ಪ್ರಸಂಗದ ಪ್ರದರ್ಶನ ನಡೀತಾ ಇದೆ. ಇವತ್ತು ಕೂಡ ರಾಜ ಸೌದಾಸ ಎನ್ನುವಂಥ ಅಥವಾ ಸೌದಾಸ ಚರಿತ್ರೆ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಆ ಮೊದಲು ಒಬ್ಬ ಕಲಾವಿದನನ್ನು ಗೌರವಿಸಿ ಸನ್ಮಾನಿಸಿ ನಂತರ ಯಕ್ಷಗಾನಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ 5ನೇ ದಿವಸದ ಕಾರ್ಯಕ್ರಮದೊಂದಿಗೆ ನಮ್ಮ ಸಪ್ತಾಹದ ಇನ್ನೆರಡು ದಿನಗಳ ಕಾರ್ಯಕ್ರಮ ನಾಳೆ ನಾಡ್ದು, ನಾಳೆ ತುಳು ಪ್ರಸಂಗ ತುಳುನಾಡ ಬಲಿ ಎಂದರೆ, ನಾಡ್ದು ಜಾಂಬವತಿ ಕಲ್ಯಾಣ. ಹೀಗೆ ಕಲ್ಯಾಣ ಪ್ರಸಂಗದೊಂದಿಗೆ ಸಪ್ತಾಹ ಮುಕ್ತಾಯ ಆಗ್ತದೆ. ಎಲ್ಲ ದಿವಸಗಳಲ್ಲಿಯೂ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಇನ್ನುಳಿದ 3 ಪ್ರಸಂಗಗಳನ್ನು ಕೂಡ ನೋಡಿ ಪ್ರೋತ್ಸಾಹಿಸುವಂಥ Madhusudana Alewooraya ಯೂಟ್ಯೂಬ್ನ ಮುಖಾಂತರ ನೋಡುತ್ತಿರುವ ಎಲ್ಲ ಯಕ್ಷಗಾನ ಪ್ರೇಕ್ಷಕರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಕದ್ರಿ ದೇವಳದ ಸಹಯೋಗದಿಂದ ನಡೀತಿರುವಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಯಕ್ಷಗಾನ ಕಲಾಭಿಮಾನಿಗಳಿಗೆ, ಧರ್ಮಾಭಿಮಾನಿಗಳಿಗೆ ಸ್ವಾಗತವನ್ನು ಕೋರುತ್ತಾ 5ನೇ ದಿವಸದ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಪೂಜ್ಯರಾದಂಥ ಕಟೀಲು ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ನಮ್ಮ ಸರಯಿನ ಮೇಲೆ ಸದಾ ಒಂದು ಅನುಗ್ರಹವನ್ನು ಇರಿಸಿಕೊಂಡು ಬಂದು ಪ್ರತಿ ವರ್ಷವೂ ಈ ಕೊರೋನಾ ಸಂದರ್ಭದಲ್ಲಿ ಕೂಡ ಅವರು ನಮ್ಮೊಂದಿಗಿದ್ದರು, ಬಂದು ನಮಗೆ ಮಕ್ಕಳಿಗೆ ಆಶೀರ್ವಾದವನ್ನು ನೀಡಿದ್ದಾರೆ, ಕಟೀಲಮ್ಮನ ಪ್ರಸಾದವನ್ನು ಕೊಟ್ಟಿದ್ದಾರೆ. ಪೂಜ್ಯ ಆಸರಣರು ವೇದಿಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಕಮಲಾದೇವಿ ಪ್ರಸಾದ ಆಸರಣರು ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಯಕ್ಷಗಾನ ಕಲಾರಂಗದ ಒಳ್ಳೆಯ ವೇಷಧಾರಿಯಾಗಿ, ಒಬ್ಬ ಕಲಾವಿದನಾಗಿ, ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಕಲಾವಿದನೆನಿಸಿಕೊಂಡಂಥ ಯಕ್ಷಗುರುಗಳಾದ ಶ್ರೀ ಪಿ ಪರಮೇಶ್ವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನವನೀಶ್ ಶೆಟ್ಟಿ ಕದ್ರಿ, ಹಾಗೆ ಇವತ್ತು ನಮ್ಮಿಂದ ಸನ್ಮಾನಗೊಳ್ಳಲಿಕ್ಕಿರುವಂಥ ಮಹಾಬಲೇಶ್ವರ ಭಟ್ ಕೋಳಿಯವರು, ಅವರು ಮೂಲತಃ ಕೋಳಿಯನ್ನವರು, ಈಗ ಭಾಗಮಂಡಲದಲ್ಲಿದ್ದಾರೆ. ಅವರು ಕೂಡ ವೇದಿಕೆ ಅಲಂಕರಿಸಬೇಕು ಅಂತ ಕೇಳ್ತಾ, ಆಮೇಲೆ ಶ್ರೀ ತಿರುಮಲೇಶ್ವರ ಭಟ್ರು ಕಲ್ಲಡ್ಕ ಅವರು ಕೂಡ ವೇದಿಕೆಗೆ ಬಂದು ನಮ್ಮೊಂದಿಗೆ ಸೇರಿಕೊಳ್ಬೇಕು ಅಂತ ಅಷ್ಟೇ. ಬನ್ನಿ, ಅವರನ್ನು ಕೂಡ ಕರೀತಾ ಇದ್ದೇನೆ. ಬಂಧುಗಳೇ, ಸರಯೂ ಬಾಲಯಕ್ಷ ವೃಂದ ಕಳೆದ 24 ವರ್ಷಗಳಲ್ಲಿ ಮಾಡಿದ ಒಂದಷ್ಟು ಸಾಧನೆಯ ಕಿರು ಪರಿಚಯ ಮತ್ತು ಬಂದಂಥ ಪೂಜ್ಯರನ್ನು ಸ್ವಾಗತಿಸುವಂಥ ಒಂದು ಕಾರ್ಯಕ್ರಮ ಈಗ ನಾನು ಮಾಡಲಿಕ್ಕೆ ತುಂಬ ಸಂತೋಷ ಪಡ್ತೇನೆ.
ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಸರಯು ತಂಡ 24 ವರ್ಷಗಳಲ್ಲಿ ಕಾರ್ಯಕ್ರಮ ನೀಡ್ತಾ ಬರ್ತಾ ಇದೆ. ಬೇರೆ ಬೇರೆ ಭಾಷೆಗಳಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಮಲಯಾಳ, ತುಳು ಇತ್ಯಾದಿ ಭಾಷೆಗಳಲ್ಲಿ ಯಕ್ಷಗಾನವನ್ನು ನೀಡಿದಂಥ ಒಂದು ತಂಡ ಇವತ್ತು ಒಂದು ದೇಶ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಯಾಕೆಂದರೆ ಕುಂಭಮೇಳಕ್ಕೆ ಹೋಗಿ ಪ್ರಯಾಗ್ರಾಜ್ನಲ್ಲಿ ಕೂಡ ಯಕ್ಷಗಾನ ಕೊಟ್ಟು ಬಂದಂಥ ತಂಡ ನಮ್ಮದು. ಪೂಜ್ಯ ಆಸನರವರ ನೇತೃತ್ವದಲ್ಲಿ ಕೂಡ ಒಂದು ಮಕ್ಕಳ ಮೇಳ ಕಟೀಲಿನಲ್ಲಿದೆ. ಆ ಮೇಳವನ್ನು ಕೂಡ ನಾವು ಟೌನ್ ಹಾಲಿಗೆ ಕರೆಸಿ ನಮ್ಮ 10ನೇ ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ಅವರಿಗೆ ನೀಡಿದ್ದೇವೆ. ಮುಂದಿನ ವರ್ಷ ನಮ್ಮ ತುಂಬ ಪ್ಲ್ಯಾನ್ ಇದೆ, 25ನೇ ವರ್ಷಕ್ಕೆ ತುಂಬ ಚೆನ್ನಾಗಿ ಮಾಡಬೇಕು, ಒಂದು ಯಕ್ಷಪಕ್ಷ ಮಾಡಬೇಕು ನಿರೀಕ್ಷೆ ಇದೆ. ಅದಕ್ಕೂ ಕೂಡ ಎಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳಿಕೊಳ್ತಾ, ಈ ಒಂದು 24 ವರ್ಷಗಳ ಕಾಲ ನಾವು ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದೇವೆ. ಅದರ ಮಧ್ಯೆ ಕೂಡ ಈ ಸಪ್ತಾಹವನ್ನು ನಿಲ್ಲಿಸಲಿಲ್ಲ ನಾವು. ಒಂದಷ್ಟು ಸಮಯ ಪುರಭವನದಲ್ಲಿ ನಡೆಯಿತು. ಆಮೇಲೆ ಪುರಭವನ ಸಿಗದೇ ಇದ್ದಾಗ ಕದ್ರಿಗೆ ಬಂದೆವು. ಆಗ ರೋಗ ದೇಶಕ್ಕಿಡೀ ವ್ಯಾಪಿಸಿದ್ದು, ವಿಶ್ವಕ್ಕೆ ವ್ಯಾಪಿಸಿದ ಆ ರೋಗದ ಕಾರಣಕ್ಕಾಗಿ ತುಳುಭವನದಲ್ಲಿ 3 ವರ್ಷ ಮಾಡಿದೆವು. ಅಲ್ಲಿಯೂ ಕೂಡ ಅದು ಯಶಸ್ವಿಯಾಯಿತು. ಹಾಗೆ ನಿರಂತರವಾಗಿ ಒಂದು ವರ್ಷ ಕೂಡ ಬಿಡುವು ಕೊಡದೆ ಈ ಕದ್ರಿ ಕ್ಷೇತ್ರದಲ್ಲಿ ಆರಂಭಗೊಂಡಂಥ ಸರಯೂ ಬಾಲಯಕ್ಷವರಿಂದ ಇಲ್ಲಿ ಪುನರಪಿ ಈಗ ಸಪ್ತಾಹಗಳನ್ನು ನಡೆಸ್ತಾ ಬರ್ತಾ ಇದೆ ದೇವಳದ ಸಹಕಾರದೊಂದಿಗೆ. ಹಾಗೂ ಇವತ್ತಿನ ಈ 5ನೇ ದಿವಸದ ಕಾರ್ಯಕ್ರಮಕ್ಕೆ ನಮ್ಮನ್ನು ಅನುಗ್ರಹಿಸಲಿಕ್ಕೆ ಬಂದಿದ್ದಾರೆ ಶ್ರೀ ಕಮಲಾದೇವಿ ಪ್ರಸಾದ ಆಸಣ್ಣರು. ನಮ್ಮ ಸರಯುವಿನ ಮೇಲೆ ವಿಶೇಷವಾದ ಒಂದು ಆಸ್ಥೆಯನ್ನು ಇರಿಸಿಕೊಂಡು ಪ್ರತಿ ವರ್ಷವೂ ಕೂಡ ನಮ್ಮ ಕರೆಯನ್ನು ಮನ್ನಿಸಿ ಬರ್ತಾರೆ. ಅದು ಕೂಡ ಈ ವಾರ ಅವರ ಸರ್ತಿ ದೇವಸ್ಥಾನದಲ್ಲಿ ಅವರು ಇರಲೇಬೇಕು, ಅವರು ಹೊರಗೆ ಬರುವ ಹಾಗಿಲ್ಲ. ಆದರೂ ಕೂಡ ನಮ್ಮ ಸರಯುವಿನ ಮೇಲೆ ಒಂದು ಭಕ್ತಿಯಿಂದ ಬಂದು ನಮಗೆ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆ ಇಲ್ಲಿ ಆಗಮಿಸಿರುವಂಥ ಪೂಜ್ಯ ಆಸರಣರನ್ನು ನಾನು ನಮ್ಮ ಸರಯು ಮಕ್ಕಳ ಮೇಳದ ಪರವಾಗಿ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ದಶಾಲ್ರವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತೇನೆ. ದಾಮೋದರಣ್ಣ, ವೇದಿಕೆ ಬನ್ನಿ. ಹಾಗೆ ನಮ್ಮೊಂದಿಗೆ ಇನ್ನೊಬ್ಬರು ನಮ್ಮ ಗುರುಗಳಾದಂಥ ಪಿ ಪರಮೇಶ್ವರ್ ಅವರಿದ್ದಾರೆ. ಯಕ್ಷಗಾನದ ಸರ್ವಾಂಗವನ್ನು ಬಲ್ಲ ಕಲಾವಿದರು. ಬೇರೆ ಬೇರೆ ತಂಡಗಳಲ್ಲಿ ಕಲಾವಿದನಾಗಿ ಭಾಗವಹಿಸಿ ರಾಷ್ಟ್ರ ಮತ್ತು ನಮ್ಮ ಕಲಾಗಂಗೋತ್ರಿಯ ತಂಡ ಈಗ 50 ವರ್ಷವನ್ನು ಆಚರಿಸ್ತಾ ಇದೆ. ಆ ತಂಡ ಜಪಾನಿಗೆ ಹೋದಾಗ ಪ್ರಪ್ರಥಮವಾಗಿ ವಿದೇಶ ಪ್ರಯಾಣವನ್ನು ಮಾಡಿ ಅಲ್ಲಿ ಕೂಡ ಯಶಸ್ವಿ ಪ್ರದರ್ಶನ ನೀಡಿ ಬಂದವರು ನಮ್ಮ ಗುರುಗಳು ಪಿ ಪರಮೇಶ್ವರವರು. ಇವರು ಬೇರೆ ಬೇರೆ ವೇಷಗಳನ್ನು ರಂಗದಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಇವರು ಕಲಿಸಿದ ಶಿಷ್ಯಂದರಲ್ಲಿ ನಾನು ಮತ್ತು ದೀಪಕ್ ರಾವ್ ಪೇಜಾವರ ಇಬ್ಬರು ಸ್ತ್ರೀ ಪಾತ್ರದಲ್ಲಿ ಮಿಂಚಿದ್ದೇವೆ. ಅವರು ಸ್ತ್ರೀ ಪಾತ್ರ ಮಾಡದೇ ಇದ್ದರು, ನಾವು ಅವರಿಂದ ಕಲಿತ ಸ್ತ್ರೀ ಪಾತ್ರಗಳನ್ನು ಮಾಡಿ ಯಶಸ್ವಿಯಾಗಿದ್ದೇವೆ. ಅದೊಂದು ಹೆಮ್ಮೆಯ ವಿಷಯ. ಅಂದರೆ ಕಲಿಸುವವನಿಗೆ ಅವನು ಯಾವ ಪಾತ್ರ ಮಾಡ್ತಾನೆ ಅನ್ನೋದು ಮುಖ್ಯ ಅಲ್ಲ. ಅವನು ಹಾಗೆ ಅಂಥ ಒಂದು ಗುರುಗಳನ್ನು ನಾವು ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಅವರನ್ನು ಕೂಡ ಈ ಕಾರ್ಯಕ್ರಮ MCPL ಉದ್ಯೋಗಿಯಾಗಿ ನಿವೃತ್ತಿಯಾದವರು, ಈಗಲೂ ಕಲಾವಿದರಾಗಿ ಇದ್ದಾರೆ. ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ನಿಹಾಲ್ರವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಮತ್ತೊಬ್ಬರು ಹಿರಿಯರಾದಂಥ ಶ್ರೀ ತಿರುಮಲೇಶ್ವರ ಭಟ್ರು ಕಲ್ಲಡ್ಕ. ಯಕ್ಷಗಾನ ರಂಗದಲ್ಲಿ ಅವರು ಎಷ್ಟು ಆಟ ನೋಡಿದ್ದಾರೆ, ಎಷ್ಟು ಆಟ ವೀಡಿಯೋ ಮಾಡಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಇದೆ ಅವರ ಹತ್ರ. ಅವರ ಪುತ್ರ ಚಿನ್ಮಯ ಭಟ್ ಕಲ್ಲಡ್ಕ ವನಮಗರಿ ಮೇಳದಲ್ಲಿ ಒಂದು ಪ್ರಬುದ್ಧ ಭಾಗವತನಾಗಿ ಎಲ್ಲ ಪೌರಾಣಿಕ ಜ್ಞಾನವನ್ನು ಹೊಂದಿಕೊಂಡಂಥ ಪ್ರಸಂಗಗಳನ್ನು ಅಥವಾ ಈ ವಾಸುದೇವರಂಗ ಭಟ್ರ ಹೊಸ ಹೊಸ ಪ್ರಸಂಗ ಏನಿದೆ ಅದನ್ನು ಸಂಯೋಜಿಸಿದಂತೆಲ್ಲ ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಆಡಿಸುವಂಥ ಒಂದು ಚಾಕಚಕ್ಯತೆಯನ್ನು ಹೊಂದಿರುವ ಒಂದು ಪುತ್ರನನ್ನು ಯಕ್ಷಗಾನ ರಂಗಕ್ಕೆ ನೀಡಿದ್ದಾರೆ ಅನ್ನೋದೇ ದೊಡ್ಡ ಸಂತೋಷ. ಅದು ಅವರಿಗೆ ಕೀರ್ತಿ. ಯಾರ ಮಗ ಅಪ್ಪ ಅಂತ ಕೇಳುವಾಗ ನಮಗೆ ತಿರುಮಲೇಶ್ವರ ಭಟ್ರು ಕಾಣ್ತಾರೆ. ಹಾಗೆ ಮತ್ತು ನಮ್ಮ ಸರಯುನೊಂದಿಗೆ ಸದಾ ಇದ್ದಾರೆ. ಚಿನ್ಮಯ ಎಷ್ಟು ವರ್ಷ ನಮ್ಮ ಸಂಘಕ್ಕಾಯಿತು ಅಷ್ಟು ವರ್ಷದಿಂದ ಅವನು ನಮ್ಮೊಟ್ಟಿಗಿದ್ದಾನೆ ಇದ್ದಾನೆ ಅಂತ ಅದು ಕ್ಷಮಿಸಿ ಇದ್ದಾರೆ, ಯಾಕೆಂದರೆ ಅವರೀಗ ಮೇಲೆ ಹೋಗಿ ಆಗಿದೆ, ಆ ಸ್ಟೇಜಿಗೆ ಮುಟ್ಟಿದ್ದಾರೆ. ಅಂಥ ಚಿನ್ಮಯ ಭಟ್ರನ್ನು ಕೂಡ ಯಕ್ಷಗಾನ ರಂಗಕ್ಕೆ ನೀಡಿದಂಥ ಹಿರಿಯರಿದ್ದಾರೆ. ತಿರುಮಲೇಶ್ವರ ಭಟ್ರು ಅವರ ಮನೆಯವರೆಲ್ಲ ಬಂದಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಅವರಿಗೆ ಸಂತೋಷ್ ಬನ್ನಿ ವೇದಿಕೆ ಬಂದು ಅವರಿಗೆ ಹೂವನ್ನು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದರು. ಇನ್ನೋರ್ವರು ಶ್ರೀ ದಾಮೋದರ ಭಟ್ರು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಆಸಕ್ತಿ ಉಳ್ಳವರು. ನಮ್ಮ ವರ್ಕಾಡಿ ದೇವಸ್ಥಾನಕ್ಕೆ ತುಂಬ ದೊಡ್ಡ ಕೊಡುಗೆಯನ್ನು, ಸೇವೆಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ನಾವು ಕೇಳಿಕೊಂಡಾಗ ಸರಿಗೂ ಕೂಡ ಸಹಾಯ ಮಾಡಿದ್ದಾರೆ. ಕೇಳಿಕೊಂಡಾಗ ಅವರು ನಿನ್ನೆ ಮೊನ್ನೆ ತುಂಬ ಬ್ಯುಸಿಯಲ್ಲಿದ್ದರು, ಹಾಗೆ ಇವತ್ತು ನಮ್ಮೊಂದಿಗೆ ಬಂದು ಸೇರಿಕೊಂಡಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಯಾರು ನಿತ್ಯಶ್ರೀ ಬಂದು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಹಾಸ್ಯಗಾರರು, ಅವರಿಗೆ ನಮ್ಮ ಹಾಸ್ಯಗಾರರು ಅಂತ ಹೇಳಲಿಕ್ಕೆ ಕಾರಣ ನಮ್ಮ ಕೋಳಿಯೂರು ಮತ್ತು ವರ್ಕಾಡಿ ಬರೀ ಹತ್ತತ್ರದ ಒಂದು 3 ಮೈಲು ಆಚೆ ಈಚೆ ಇರುವಂಥ ಒಂದು ಗ್ರಾಮಗಳು. ಹಾಗಾಗಿ ಅವರು ನಮ್ಮ ಹಾಸ್ಯಗಾರರು. ನಮ್ಮ ಕೋಳಿಯೂರಿಂದ ಮತ್ತೆ ಅವರು ಭಾಗಮಂಡಲಕ್ಕೆ ಹೋಗಿ ಅಲ್ಲಿ ಸೆಟ್ಲಾದವರು. ಹಾಸ್ಯದ ಪಾತ್ರಗಳನ್ನೇ ಮಾಡಿ ಹೆಸರಾದವರು. ಧರ್ಮಸ್ಥಳ ಮೇಳ ಇರ್ಬೋದು, ಬಪ್ಪನಾಡು ಮೇಳ ಇರ್ಬೋದು, ಅಥವಾ ಮಧುರ ಮೇಳ ಪೂರ್ಣವಾಗಿ ಸಂಚಾರ ಮಾಡುವಂಥ ಕಾಲಕ್ಕೆ ನಾವು ಜೊತೆಗಾರರಾಗಿದ್ದೆವು, ಅಲ್ಲಿ ಕೂಡ ಅವರು ಇದ್ದರು. ಆಮೇಲೆ ಬೇರೆ ಬೇರೆ ಮೇಳಗಳಲ್ಲಿ ಹವ್ಯಾಸಿಯಾಗಿ ವ್ಯವಸಾಯಿಯಾಗಿ ಕೆಲಸ ಮಾಡ್ತಾ ಈಗ ಪ್ರಕೃತ ಕಟೀಲಮ್ಮನ ಸೇವೆ ಮಾಡ್ತಾ ಕಟೀಲು ಮೇಳದ ಹಾಸ್ಯಗಾರರಾಗಿದ್ದಾರೆ.
ಮಹಾಬಲೇಶ್ವರ ಭಟ್ ಭಾಗಮಂಡಲ ಅಂತ ಹಾಕ್ಕೊಳ್ತಾರೆ. ಆದರೂ ನಮ್ಮ ಹಾಸ್ಯಗಾರ ಕೋಳಿಯೂರು, ವರ್ಕಾಡಿ, ನಿಮ್ಮ ಉಪ್ಪಳ, ಶಿಗುರುಪಾದಿ ಎಲ್ಲ ನಮಗೆ ಸೇರಿಕೊಳ್ತದೆ. ಹಾಗಾಗಿ ಅಂಥ ಮಹಾಬಲೇಶ್ವರ ಭಟ್ರು ಇವತ್ತು ನಮ್ಮೊಂದಿಗಿದ್ದಾರೆ. ನಮ್ಮ ಸಣ್ಣ ಗೌರವವನ್ನು ಅವರಿಗೆ ಅರ್ಪಿಸಲಿಕ್ಕಿದ್ದೇವೆ. ಒಂದು ರೀತಿಯಲ್ಲಿ ಮೃತ್ಯುವನ್ನು ಗೆದ್ದು ಬಂದವರು. ಯಾಕಂದರೆ ಅವರ ಮನೆಯಲ್ಲಿಯೂ ಸಾಂಸಾರಿಕ ತೊಂದರೆಗಳಿತ್ತು. ಅನಂತರ ಅವರಿಗೊಂದು ದೊಡ್ಡ ವಾಹನದಲ್ಲಿ ಅಪಘಾತ ಆಯಿತು. ಅನಂತರ ಚೇತರಿಸಿಕೊಳ್ಳಲಿಕ್ಕೆ ಸ್ವಲ್ಪ ಸಮಯ ಬೇಕಾಯಿತು. ಈಗ ಅಮ್ಮನ ಸೇವೆ ಮಾಡಲಿಕ್ಕೆ ಎನ್ನುವ ಹಾಗೆ ಅವರನ್ನು ಗುಣಪಡಿಸಿದ್ದಾಳೆ ಅವಳು. ಹಾಗಾಗಿ ಇನ್ನೂ ದೀರ್ಘಕಾಲ ಅವರು ಈ ವ್ಯವಸಾಯ ರಂಗದಲ್ಲಿ ಇರುವ ಹಾಗಾಗಲಿ ಅಂತ ಕೇಳಿಕೊಳ್ಳುತ್ತಾ ಎಲ್ಲರನ್ನು ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಮಾಧವನವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಪ್ರೇಕ್ಷಕ ಬಂಧುಗಳು ಮತ್ತು ಯೂಟ್ಯೂಬಿನ ಮುಖಾಂತರ ನೇರ ಪ್ರಸಾದ ನೋಡ್ತಿರುವಂಥ ಎಲ್ಲ ಕಲಾಭಿಮಾನಿಗಳನ್ನು ಸ್ವಾಗತಿಸ್ತಾ, ಇನ್ನು 10 ಗಂಟೆವರೆಗೆ ನಡೆಯುವಂಥ ಯಕ್ಷಗಾನ ಬಯಲಾಟದಲ್ಲಿ ಕೂಡ ಭಾಗವಹಿಸಿ ನಮ್ಮನ್ನು, ಕಲೆಯನ್ನು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಪರಮಪೂಜ್ಯ ಆಸ್ರಣ್ಣರು ನಮಗೆ ಶುಭ ಸಂದೇಶ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ತರುಣಶಕಲಬಿಂದೋ ಬಿಭ್ರತಿ ಶುಭ್ರಕಾಂತಿ ಕುಚಭರ ನಮಿತಾಂಗಿ ಸನ್ನಿಷಣ್ಣ ನಿಶಾಬ್ದೆ ನಿಜಕರ ಕಮಲೋದ್ಯತ್ ಲೇಖನಿ ಪುಸ್ತಕಶ್ರೀ ಸಕಲ ವಿಭವಸಿದ್ಧಿ ಪಾತವಾಗ್ದೇವತಾನಃ ಭವತಿ ಯದನುಭಾವಾತ್ ಎಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸ್ಯ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಇಲ್ಲಿ ಯಾರ ಕಟೀಲ್ ನಮ್ಮ ಆರಾಧ್ಯ ದೇವರಾದಂತಹ ಕಟೀಲ್ ದುರ್ಗಾ ಪರಮೇಶ್ವರಿಯನ್ನೇ ವಂದಿಸ್ತಾ, ಇಲ್ಲಿಯ ಮಣ್ಣಿನ ದೇವರಾದಂತಹ ಕದ್ರಿ ಮಂಜುನಾಥ ಸ್ವಾಮಿಯನ್ನು ವಂದಿಸ್ತಾ, ಸಭೆಯಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಮಹನೀಯರೇ ಹಾಗೂ ಇಲ್ಲಿ ಎದುರುಗಡೆ ಇರತಕ್ಕಂತಹ ಯಕ್ಷಗಾನ ಬಂಧುಗಳೇ, ಬಹಳ ಉತ್ತಮವಾದಂತಹ ಸಾಧನೆಯನ್ನು ನಮ್ಮ ಅಲೆವೂರಾಯರು ನಡೆಸ್ತಾ ಇದ್ದಾರೆ ಹಾಗೂ ಅವರೆಲ್ಲ ಅವರ ವೃಂದದವರು. ನಾವು ಕಟೀಲು ದೇವರು ಯಕ್ಷಗಾನವನ್ನು ಅತ್ಯಂತ ಪ್ರೀತಿಸುವ ದೇವರು ಅದು. ಹಾಗಾಗಿ ಅಷ್ಟು ಪ್ರೀತಿ ದೇವರು ಮಾಡೋದು ನೋಡಿ, ಒಂದು ಕಲೆಯನ್ನು ದೇವರು ಪ್ರೀತಿಸುವುದಂದರೆ ಅದು ದೇವರ ಪ್ರೀತಿ ಯಾವಾಗ ಗೊತ್ತಾಗೋದಂದರೆ ಆ ಮಾಡಿಸಿದವರಂತಹ ಆ ಭಕ್ತಾದಿಗಳು ಅವರು ಅದರ ಫಲವನ್ನು ಪಡೆಯುವಾಗ, ಫಲವನ್ನು ಪಡೆದು ಅವರು ದೇವರಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಾಗಂತಹ ಭಾವ ಇವತ್ತು ಕಟೀಲಲ್ಲಿ ನಮಗೆ 6 ಮೇಳಗಳನ್ನು ಮಣಿಸಿದ್ರೂ ಕೂಡ ಅದು ಇನ್ನೂ ಎಲ್ಲರಿಗೂ ಅದನ್ನು ಮುಟ್ಟಿಸ್ಲಿಕ್ಕೆ ಆಗುವುದಿಲ್ಲ ಎಂಬಂತಹ ಒಂದು ಖೇದ ನಮಗಿದೆ. ಯಾಕಂದರೆ ಇನ್ನೂ ಎಲ್ಲರಿಗೂ ಕೊಡಲಿಕ್ಕಾಗ್ತಾ ಇಲ್ಲ. ಅಂತಹ ಒಂದು ಉತ್ತಮ ಮೇಳಗಳನ್ನು ನಡೆಸತಕ್ಕಂಥ ನಮ್ಮ ತಾಯಿಯ ಬಳಿಯಲ್ಲಿ ಅಷ್ಟು ತಾಯಿ ಅದನ್ನು ಪ್ರೀತಿಸುವುದರಿಂದ ಅಲೆಯೂರಾಯರು ಕರೆದಾಗ ನಾವು ಆಗುವುದಿಲ್ಲ ಅಂತ ಹೇಳುವುದೇ ಇಲ್ಲ. ಯಾಕಂದರೆ ನಮ್ಮ ದೇವರಿಗೆ ಅದು ಇಷ್ಟ ಅಂತ. ಹಾಗಾಗಿ ಒಂದು ಗೀತೆಯಲ್ಲಿ ಒಂದು ಮಾತುಂಟು, ಸಕೃದೇವ ಪ್ರಪನ್ನಾಯ ತ್ರಾಯತೆ ಮಹತೋ ಭಯಾತ್ ಅಂತ ಕೃಷ್ಣ ಹೇಳುವಂತಹ ಮಾತು. ಸ್ವಲ್ಪ ಧರ್ಮ ನೀವು ಆಚರಿಸು, ದೊಡ್ಡ ಭಯದಿಂದ ನಾನು ದೂರ ಮಾಡ್ತೇನೆ ಅಂತ. ಹಾಗೆ ಅಲೆಯೂರಾಯರ ಈ ಸಕೃದೇವ ಪ್ರಪನ್ನಾಯ ಒಂದು ಸಣ್ಣ ಪ್ರಯತ್ನ ಅಲೆಯೂರಾಯರದು. ಆದರೆ ಯಕ್ಷಗಾನ ಒಂದು ಅಳೀತದೆ ಎಂಬಂತಹ ಒಂದು ದೊಡ್ಡ ಭಯದಿಂದ ಅದನ್ನು ದೂರಗೊಳಿಸ್ಬೋದು ಎಂಬಂತಹ ಅತ್ಯಂತ ಶ್ರೇಷ್ಠವಾದಂತಹ ಸಾಧನೆ ಅಂತ ನಾವು ಹೇಳ್ಬೋದು. ಯಾಕಂದರೆ ನಾನು ಯಾವತ್ತೂ ಹೇಳೋದುಂಟು, ಒಂದು ದೇವಕೃಪಾಶ್ರಿತ ಒಂದು ಯಕ್ಷಗಾನವನ್ನು ನಡೆಸುವುದು ದೊಡ್ಡ ವಿಷಯ ಅಲ್ಲ. ಆದರೆ ಅಲೆಯೂರಾಯರು ಅಲೆಯಲೇಬೇಕು. ಅಲ್ಲಲ್ಲಿ ಕೊರೋನಾ ಸಮಯದಲ್ಲಿ ತುಳುನಾಡ ಇದರಲ್ಲಿ ಕೇರಳದಲ್ಲಿ ಅಲೀತಾ ಇದ್ದರು. ಅಲೆದಲೆದು ಯಕ್ಷಗಾನವನ್ನು ಪ್ರೀತಿಸಿ, ಆರಾಧಿಸಿ, ಉಪಾಸಿಸಿ ಇವತ್ತು ಉಳಿಸಲಿಕ್ಕೆ ಪ್ರಯತ್ನ ಮಾಡೋದು ಉಂಟಲ್ಲ, ಅದು ಅತ್ಯಂತ ದೊಡ್ಡದಾದಂತಹ ಸಾಧನೆ. 25 ವರ್ಷಕ್ಕೆ ಬರುವ ವರ್ಷ ಬರ್ತದೆ ಅಂತಾದರೆ ಅದು ನಿಜವಾದ ದೊಡ್ಡ ಸಾಧನೆ. ಅಂತಹ ಸಾಧನೆಯನ್ನು ನಾವು ಗುರುತಿಸಲೇಬೇಕು. ಅದಕ್ಕಾಗಿ ನಾವು ಎಲ್ಲ ಕೆಲಸವನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೇವೆ. ಯಾಕಂದರೆ ಆರಾಧನೆ ಉಪಾಸನೆಯನ್ನು ಕಾಣುವಾಗ ನಿಮಗೆ ಒಂದೇ ರೀತಿಯಾಗಿ ಕಾಣುತ್ತದೆ. ಆರಾಧನೆ ಉಪಾಸನೆ ಒಂದೇ ಅರ್ಥ ಅಂತ, ಆದರೆ ಅದರಲ್ಲಿ ಭಾಳ ವಿಶಿಷ್ಟ ಅರ್ಥ ಉಂಟು. ಆರಾಧನೆ ಅಂದರೆ ಭಕ್ತಿ ಭಾವವನ್ನು ಮಾತ್ರ ತೋರಿಸುವುದು. ಉಪಾಸನೆ ಅಂದ ಹಾಗಲ್ಲ, ಅದರಲ್ಲೇ ಒಳಗಿದ್ದು ಅದನ್ನು ಮತ್ತೆ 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 ಅದನ್ನು ಎಷ್ಟು ಕಷ್ಟ ಆದರೂ ಅದನ್ನು ಬಿಡದೆ ಅದನ್ನು ಮಾಡುವಂಥದ್ದು ಉಪಾಸನೆ ಅಂತ. ಅಲೆಯೂರು ಯಾರ ಹಾಗೆ ಅವರು ಕೊರೋನಾ ಸಮಯದಲ್ಲಿ ತುಂಬ ಕಷ್ಟಪಟ್ಟಿದ್ದರು, ಆದರೂ ಅದನ್ನು ಬಿಡಲಿಲ್ಲ ಅವರು. ನಾವು ಕೊರೋನಾದ ಸಮಯದಲ್ಲಿ ನಮಗೆ ಆಹ್ವಾನ ಕೊಟ್ಟಿದ್ದರು, ಬರಬಾರದು ಬರಬಾರ್ದು ಬರಬಾರ್ದು, ನನ್ನನ್ನು ಹೋಗಲಿಕ್ಕೆ ಬಿಡಲಿಲ್ಲ. ಆದರೂ ನಾನು ಅಲೆಯೂರು ಕರೆಯುವಾಗ ಹೋಗುವುದಿಲ್ಲ ಅಂತೇಳಿ, ಹೋಗದೇ ಇರುವುದಿಲ್ಲ ಅಂತ ಬಂದಿದ್ದೇನೆ. ಒಂದು ಕಡೆ ಪೊಲೀಸ್ನವ್ರು ನಿಲ್ಲಿಸಿದರು ನಮ್ಮನ್ನು, ಆದರೆ ನಾವು ಕಟೀಲ್ನವರು ಅಂತೇಳಿ ನಮ್ಮನ್ನು ಬಿಟ್ಟುಬಿಟ್ರು. ಹಾಗಾಗಿ ಅಂತಹ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮಗೆ ಎದುರು ನೋಡುವಾಗ ಜನ ಕಡಿಮೆ ಅಂತ ಕಾಣುತ್ತದೆ, ಆದರೆ ಯಕ್ಷಗಾನವನ್ನು ಆರಾಧಿಸುವಂಥ ಹೃದಯಗಳು ತುಂಬ ಇವೆ. ಇವತ್ತಿಗೂ ಕೂಡ ನಮ್ಮ ಚೈತನ್ಯವರನ್ನು ಕೊಟ್ಟಂತಹ ಚಿನ್ಮಯನನ್ನು ಕೊಟ್ಟಂತಹ ನಮ್ಮ ಇವರು ಇವತ್ತು ಅವರು ಎಷ್ಟು ಅದನ್ನು ಆರಾಧಿಸ್ತಾರೆ ಅಂತ ಉಪಾಸಿಸ್ತಾರೆ ಅಂತಂದರೆ, ತನ್ನ ಮಗನ ಎಲ್ಲಿ ಹಾಡಿದರೂ ಕೂಡ ಒಂದು ವಿಡಿಯೋವನ್ನು ಇಟ್ಟುಕೊಂಡು ಅವರು ಅದನ್ನು ಅವರು ಅದನ್ನು ಆಸ್ವಾದ, ತನ್ನ ಮಗ ಅದನ್ನು ಹಾಡನ್ನು ಹೇಳುವಾಗ ತಾವು ತಂದೆ ತಾಯಿಗಳು ಅದನ್ನು ಉಪಾಸಿಸಿ ತನ್ನ ಮಗನಿಗೆ ವಿಶೇಷವಾದ ಭವಿಷ್ಯವನ್ನು ಆಶಿಸುವುದು. ಅದೇ ರೀತಿ ಶಿಕ್ಷಕರಿದ್ದಾರೆ. ಆಮೇಲೆ ಇವತ್ತು ನಮ್ಮೊಡನೆ ಇರತಕ್ಕಂತಹ ಹಾಸ್ಯಗಾರರು, ಅವರು ನಮ್ಮ ಕಟೀಲಿಗೆ ಮೊದಲು ಕಟೀಲಲ್ಲೇ ಇದ್ದದ್ದು, ಪುನಃ ಕಟೀಲಿಗೆ ಬಂದದ್ದು, ಈಗ ವಾಪಸ್ ಕಟೀಲಿಗೆ ಬಂದದ್ದು. ಅಂತಹ ಉತ್ತಮ ಕಲಾವಿದ. ಈಗ ಹಾಸ್ಯಕಾರರ ಕೊರತೆ ಕಾಣ್ತಾ ಇದೆ. ಒಂದು ಕಾಲದಲ್ಲಿ ಹಾಸ್ಯಗಾರರು ಎಷ್ಟು ಬೇಕಾದರೂ ಹಾಸ್ಯಗಾರರು ಸಿಗ್ತಾಯಿದ್ರು, ಆದರೆ ಈಗ ಹಾಸ್ಯಗಾರರ ಕೊರತೆ ಕಾಣ್ತಾ ಉಂಟು. ಹಾಸ್ಯಗಾರರಾಗಿ ಒಂದು ಕಲಾವಿದ ತಯಾರಾಗುವುದೇ ಬಹಳ ಕಷ್ಟ. ಆ ಸಂದರ್ಭದಲ್ಲಿ ನಾವು ಅದು ಹೋದ ವರ್ಷಕ್ಕಿಂತ ಮುಂಚೆ ವರ್ಷ ಕೇಳಿದ್ದೆ ಅವರಲ್ಲಿ, ಬರ್ತೀರಾ ಬರ್ತೀರಾ ಅಂತ. ಇಲ್ಲ, ನಾವು ಬರೋದಿಲ್ಲ ಅಂತ. ಆದರೆ ಈ ವರ್ಷ ದೊಡ್ಡ ಮನಸ್ಸು ಮಾಡಿ ಮತ್ತೆ ನಮ್ಮ ಹಾಸ್ಯ ಕಲಾವಿದನಾಗಿ ನಮ್ಮ ಮೇಳವನ್ನು ಸೇರಿಕೊಂಡಿದ್ದಾರೆ. ಅದು ಒಂದು ನಮಗೆ ಭಾಗ್ಯ. ಅವರು ಭಾಗಮಂಡಲದಿರೋದು ನಮಗೆ ಭಾಗ್ಯ, ಅದು ನಮಗೆ ಬಂದದ್ದು. ಅಂತಹ ಉತ್ತಮ ಕಲಾವಿದರಿಗೆ ಸನ್ಮಾನ ಮಾಡೋದಂದರೆ ಅದು ಒಂದು ರೀತಿಯಂತಹ ಒಂದು ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅಂತಹ ಉತ್ತಮ ಕಲಾವಿದರು ತಯಾರಾಗಬೇಕು. ಯಾಕಂದರೆ ಕಲೆಯನ್ನು ತಿಳಿಯುವುದು ಮಾತ್ರ ಅಲ್ಲ, ಕಲೆಯನ್ನು ಆರಾಧಿಸುವವರು ಬೇಕು. ಕೆಲವರು ಕಲಾವಿದರಿದ್ದಾರೆ, ಕಲೆಯನ್ನು ಆರಾಧಿಸುವುದಿಲ್ಲ. ಕಲೆಯ ಆರಾಧನೆ ಉಪಾಸನೆ ಇದ್ದಾಗ ಮಾತ್ರ ಕಲೆ ಬೆಳೆಯುವುದು. ಅಂತಹ ಕಲೆಯನ್ನು, ಯಾಕಂದರೆ ನಾವು ಅದರಲ್ಲೂ ವಿಶೇಷವಾಗಿ ನಾವು ಭಾಗ್ಯ ಆಗಿದ್ದೇವೆ, ಸಂತೋಷ. ಮೊನ್ನೆ ನಮ್ಮ ಕಟೀಲ್ ದೇವರ ಆಟ ಆಯಿತು. ನಮ್ಮದು ವರ್ಷಂಪ್ರತಿ ನನ್ನ ತಂದೆಯವರು ನನ್ನ ಅಣ್ಣ ಹುಟ್ಟಬೇಕಂತ ಪ್ರಾರ್ಥನೆ ಮಾಡಿ ಅದನ್ನು ಪ್ರಾರಂಭ 56 ವರ್ಷಗಳ ಕಾಲ ನಾವು ನಿರಂತರ ಆ ಸೇವೆಯನ್ನು ಮಾಡ್ತಾ ಇದ್ದೇವೆ. ಒಂದು ಏನಂತಂದರೆ, ಕೇವಲ ಮೂಕ ಪ್ರೇಕ್ಷಕರಾಗಿರೋ ಆಗಬಾರ್ದು, ಅದರಲ್ಲಿ ಭಾಗವಹಿಸಿ ಅದನ್ನು ಅನುಭವಿಸಬೇಕು ಅಂತ ನಾವು ಪ್ರತಿ ವರ್ಷ ಒಂದು ನಮ್ಮ ಯಕ್ಷಗಾನದ ಸೇವೆ ದಿವಸ ಕಟೀಲಲ್ಲಾಗುವ ನಾವು ವೇಷ ಹಾಕಿ ನೋಡಿ, ಅದನ್ನು ಆರಾಧಿಸುವುದಂದರೆ ಹಾಗೆ ನಾವು ವೇಷ ಹಾಕಿ ರಂಗದಲ್ಲಿ ಕುಣಿದು ಆ ಮೂಲಕವಾಗಿ ಅದನ್ನು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಮೊನ್ನೆ ಸೀತಾ ಕಲ್ಯಾಣ ಅಂತ ಪ್ರಸಂಗ ಆಯಿತು ನಮ್ಮದು. ಅದರಲ್ಲಿ ನನ್ನ ತಮ್ಮ ಶ್ರೀಹರಿ ಆಸ್ರಣ್ಣ ಅವರು ವಿಶ್ವಾಮಿತ್ರನ ಪಾತ್ರ ಮಾಡಿದರು. ನಾನು ಜನಕನ ಪಾತ್ರ ಮಾಡಿದೆ. ನನ್ನ ಅಣ್ಣ ಅನಂತ ಆಸ್ರಣ್ಣರು ದಶರಥನ ಪಾತ್ರ ಮಾಡಿದರು. ನನ್ನ ಮಗ ಕೊನೆಯ ನಿಜಪಟ್ಟಾಭಿಷೇಕದ ರಾಮ ಮಾಡಿ, ಈ ಮೂಲಕವಾಗಿ ಇಂಗ್ಲೀಷಲ್ಲಿ ಹೇಳೋದಾದರೆ ಪ್ಯಾಸಿವ್ ಎಂಟರ್ಟೈನ್ಮೆಂಟ್, ಆ್ಯಕ್ಟಿವ್ ಎಂಟರ್ಟೈನ್ಮೆಂಟ್ ಅಂತ. ನಾವು ಪ್ಯಾಸಿವ್ ಎಂಟರ್ಟೈನ್ಮೆಂಟ್ ಅಲ್ಲ, ಆ್ಯಕ್ಟಿವ್ ಎಂಟರ್ಟೈನ್ಮೆಂಟ್. ಆ್ಯಕ್ಟಿವ್ ಆಗಿ ನಾವೇ ಅದರಲ್ಲಿ ಭಾಗವಹಿಸಿ ದೇವರಿಗೆ ಸಮರ್ಪಣೆ ಮಾಡಿದ್ದೇವೆ. ಹಾಗಾಗಿ ನಾವು ಆರಾಧಿಸುವುದರಿಂದ ಅದನ್ನು ಅಷ್ಟು ಪ್ರೀತಿಸುವುದು. ಹಾಗಾಗಿ ಅಂತಹ ಉತ್ತಮ ಸೇವೆಗಳು ಈ ಯಕ್ಷಪ್ರಪಂಚಕ್ಕೆ ಸಿಗಲಿ.
ದೇವರು ಆ ಯಕ್ಷಗಾನದ ಕಲಾವಿದರನ್ನು ಮತ್ತೆ ಮತ್ತೆ ಯುವಕರು ಆಕರ್ಷಣೆಯಾಗಿ, ಯಾಕಂದರೆ ಸರಯು ಬಾಲವೃಂದ ಅನೇಕ ಯುವಕರನ್ನು, ಸಣ್ಣ ಬಾಲಕರನ್ನು ಆಕರ್ಷಿಸಿ ಅನೇಕ ಯಕ್ಷಗಾನ ಕಲಾವಿದರನ್ನು ಈ ಜನಮಾನಸಕ್ಕೆ, ಈ ಯಕ್ಷಪ್ರಪಂಚಕ್ಕೆ ಕೊಟ್ಟಿದೆ. ಹಾಗಾಗಿ ಅಂತಹ ಉತ್ತಮ ಈ ಸರಯು ಬಾಲವೃಂದ ಇನ್ನಷ್ಟು ಬೆಳೆಯಲಿ, ಅಲೆಯೂರಾರಂಥ ಉತ್ತಮ ಕಲೆಯನ್ನು ಆರಾಧಿಸುವ ಶಿಕ್ಷಕರು ದೊರೆಯಲಿ. ದೇವರು ಅವರಿಗೆ ಮತ್ತೆ ಮತ್ತೆ ಅವರಿಗೆ 25ನೇ ವರ್ಷ ಬಹಳ ವಿಜೃಂಭಣೆಯಾಗಿ ನಡೆಯಲಿ, ನಮಗೂ ಭಾಗವಹಿಸುವ ಯೋಗವನ್ನು ದೇವರು ಕೊಡಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಟೀಲಮ್ಮನ ಅನುಗ್ರಹವನ್ನು ನಮಗೆ ತಲುಪಿಸಿದಂಥ ಅರ್ಚಕಸ್ಯ ಪ್ರಭಾವೇನ ನಮಗೆ ಸ್ವಲ್ಪ ಅನುಕೂಲ ಆಯಿತು. ಪ್ರತಿ ವರ್ಷ ಯಾರು ಬಾರದರೂ ಪ್ರಸಾದನ್ನು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ, ಅದು ನಮಗೆ ಸಂತೋಷ ವಿಷಯ. ಪ್ರಾಯಶಃ ಅದೆಲ್ಲ ಒಂದು ಅನುಗ್ರಹ ಅಥವಾ ಒಂದು ಕಿರಿಯರ ಒಂದು ಹಾರೈಕೆಯಲ್ಲಿ ಇರುವುದರಿಂದ ನಮ್ಮ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತ ಅನಿಸ್ತದೆ. ಹೋದ ವರ್ಷ ಅವರ ವಾರ್ಷಿಕ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಗೌರವ ಅರ್ಪಣೆ ಮಾಡಿದ್ದಾರೆ. 14ನೇ ವರ್ಷದಲ್ಲಿ ದೊಡ್ಡ ಪ್ರಮಾಣದ ಒಂದು ಉತ್ಸವ ಅದು. 3 ದಿವಸ ಅವರು ಮಾಡ್ತಾರೆ. ಈಗ ನಾಡ್ದು ಪುನಃ ಜೂನಲ್ಲಿ ಅಕ್ಟೋಬರಲ್ಲಿ ಆಗಲಿಕ್ಕಿದೆ ಅಂತೆ. ಹಾಗೆ ಅದರಲ್ಲಿ ಈ ವರ್ಷ ಅವರ ತಂಡಕ್ಕೆ 15ನೇ ವರ್ಷ, ನಮ್ಮ ತಂಡಕ್ಕೆ 25ನೇ ವರ್ಷ. ಏನೋ ಭಾಳ ಒಂದು ಹತ್ತಿರದ ನಿಕಟ ಸಂಪರ್ಕ ಇದೆ. ಹಾಗಾಗಿ ಆಚರಣೆಯವರನ್ನು ನಾನು ಮತ್ತೊಮ್ಮೆ ಗೌರವದಿಂದ ಅವರ ಕೈ ಜೋಡಿಸಿ ಧನ್ಯವಾದ ಹೇಳ್ತಾ ಇದ್ದೇನೆ. ಇನ್ನು ಇವತ್ತು ನಮ್ಮ ಹಾಸ್ಯಗಾರರು ಮಹಾಬಲೇಶ್ವರ ಭಟ್ರಿಗೆ ಸನ್ಮಾನ ಮಾಡಲಿಕ್ಕಿದ್ದೇವೆ. ಅವರ ಸನ್ಮಾನ ಪತ್ರವನ್ನು ಸೌಮ್ಯ ಪಿ ಪುರುಷೋತ್ತಮ ಓದಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಎಲ್ಲೂರು ರಾಮಚಂದ್ರ ಭಟ್ರು ನಮ್ಮೊಟ್ಟಿಗೆ ಇದ್ದಾರೆ. ಅವರದ್ದು ಕೂಡ ಮಕ್ಕಳ ಕೂಟ ಮತ್ತು ಮಹಿಳಾ ಕೂಟ ಎರಡು ವಿಭಿನ್ನ ಬೇರೆ ಬೇರೆ ಮುಖದಲ್ಲಿ ಕೆಲಸ ಮಾಡೋ ತಂಡ ಮತ್ತು ಇತ್ತೀಚೆಗೊಂದು ಮಹಿಳಾ ತಾಳಮದ್ದಲೆ ತಂಡವನ್ನು ಕೂಡ ಸಂಘಟಿಸಿದ್ದಾರೆ. ನಮ್ಮ ಹಾಗೆ ಮಕ್ಕಳ ಮೇಳವನ್ನು ಒಳ್ಳೆಯ ಸ್ಥಿತಿಗೆ ತಂದು ನಿಲ್ಲಿಸಿ ಒಂದು ಮಕ್ಕಳ ಮೇಳ ಜಗ ಪ್ರಸಿದ್ಧವಾಗುವ ಹಾಗೆ ಮಾಡಿದಂಥ ರಾಮಚಂದ್ರ ಭಟ್ರಿಗೆ ಆತ್ಮೀಯ ಸ್ವಾಗತ. ಗಗನ್ ಶೆಟ್ಟಿಯವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಹಿಂದಿ ಯಕ್ಷಗಾನಗಳಿಗೆ ಸಂಭಾಷಣೆಯನ್ನು ಬರೆದು ನಮ್ಮನ್ನು ಹುರಿದುಂಬಿಸಿ ಆಕಾಶವಾಣಿ ಮತ್ತು ಬೇರೆ ಬೇರೆ ಕಡೆ NMPT ಇಲ್ಲೆಲ್ಲ ಕಾರ್ಯಕ್ರಮ ಕೊಡಲಿಕ್ಕೆ ಕಾರಣೀಭೂತರಾದವರು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಾದಂಥ ಮತ್ತು ಚೇತನ ಶಾಲೆಯಲ್ಲಿ ಈಗ ಅವರು ಸ್ವಯಂ ಸೇವೆಯನ್ನು ಮಾಡ್ತಾ ಇದ್ದಾರೆ ಶ್ರೀ ಬಿ ಪ್ರಕಾಶ್ ಪೈ ಅವರ ಗಣೇಶೋತ್ಸವದ ಊರಿನಲ್ಲಿ ಬಹಳ ಒಳಗೆ ಸುಳ್ಯದ ಹತ್ರ 100ನೇ ವರ್ಷದ ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳ ತಂಡವನ್ನು ಕರೆಸಿ ಕಾರ್ಯಕ್ರಮ ಆಟ ಬಯಲಾಟ ಕೊಡಿಸಿದ್ದಾರೆ. ತುಂಬ ಒಳಗೆ ಪೈಚಾರ ಅಂತ ಮತ್ತೆ ಹೇಳ್ತಾರೆ ಅಂತ ಪ್ರಕಾಶ್ ಪೈಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿ ಅಕ್ಷಯ ಸುವರ್ಣ ಅವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಹಾಗೂ ಈಗ ಪೂಜ್ಯ ಆಸರಣರು ಮತ್ತು ವೇದಿಕೆಯ ಗಣ್ಯರು ನಮ್ಮ ಮಹಾಬಲೇಶ್ವರ ಭಟ್ರನ್ನು ಗೌರವ ಸಂದರ್ಭ ಸೌಮ್ಯರವರು ಅವರಿಗೆ ಇರುವ ಅಭಿನಂದನಾ ಪತ್ರವನ್ನು ವಾಚಿಸ್ತಾರೆ.
ಶ್ರೀ ಮಂಜುನಾಥಾಯ ನಮಃ. ಸರಯುಬಾಲ ಯಕ್ಷವೃಂದ ರಿಜಿಸ್ಟರ್, ಕೋಡಿಕಲ್, ಮಂಗಳೂರು 6, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಪ್ರಥಮ ಮಕ್ಕಳ ಮೇಳ ಕದ್ರಿ ದೇವಾಲಯದ ಸಹಯೋಗದೊಂದಿಗೆ ಸರಯು ಸಪ್ತಾಹ 2024 24ನೇ ವರ್ಷ ಶ್ರೀ ಮಹಾಬಲೇಶ್ವರ ಭಟ್ ಭಾಗಮಂಡಲ. ಯಕ್ಷಗಾನದ ಪ್ರಧಾನ ಹಾಸ್ಯಗಾರರಾಗಿರುವ ತಮಗೆ ಸರಯುಬಾಲ ಯಕ್ಷವೃಂದ ರಿಜಿಸ್ಟರ್ ಮಕ್ಕಳ ಮೇಳ ಇವರು ಅರ್ಪಿಸುವ ಸನ್ಮಾನ ಪತ್ರ. ಗೌರವಾನ್ವಿತರೆ, ವರ್ಕಾಡಿಯ ಬಳಿಯ ಕೊಯ್ಲೂರಿನಲ್ಲ ಪ್ರತಿಭೆ. ಬಾಲ್ಯದಲ್ಲಿ ಯಕ್ಷಗಾನ ಪರಿಸರದಲ್ಲೇ ಬೆಳೆದಿರುವುದರಿಂದ ಸಹಜವಾಗಿಯೇ ಕಲೆಗೆ ಆಕರ್ಷಿತರಾಗಿದ್ದೀರಿ. ನಂತರ ಯಕ್ಷಗಾನ ಕಲಿಕೆಯನ್ನು ಪೂರೈಸಿ ಬೇರೆ ಬೇರೆ ಮೇಳಗಳಲ್ಲಿ ಹಾಸ್ಯ ಕಲಾವಿದನಾಗಿ ಸೇವೆ ಸಲ್ಲಿಸಿದ್ದೀರಿ. ಮತ್ತೆ ಪುನಃ ಹವ್ಯಾಸಿ ಸಂಘ ಸಂಸ್ಥೆಗಳಲ್ಲಿ ಹಾಸ್ಯ ಕಲಾವಿದನಾಗಿ ಲಭ್ಯರಾದಿರಿ. ಪ್ರಕೃತ ಕಟೀಲು ಮೇಳದ ವ್ಯವಸಾಯಿ ಕಲಾವಿದರಾಗಿ ತಿರುಗಾಟ ಮಾಡುತ್ತಿದ್ದೀರಿ. ಜೀವನದಲ್ಲಿ ಅನೇಕ ಅಡೆತಡೆಗಳು ಬಂದರೂ ಅದನ್ನು ಸಮರ್ಥವಾಗಿ ಎದುರಿಸಿ ಯಶಸ್ವಿ ಕಲಾವಿದರಾಗಿದ್ದೀರಿ. ಪ್ರಸ್ತುತ ಭಾಗಮಂಡಲ ನಿವಾಸಿಯಾಗಿದ್ದೀರಿ. ಪುತ್ರ ಅಭಿಷೇಕ್ ನ್ಯಾಯವಾದಿಯಾಗಿ ಮೂಡಿಬರುತ್ತಿದ್ದರೆ ಕಲಾವಿದನಾಗಿಯೂ ಆಗಿದ್ದಾನೆ. ತಾವು ಹಾಗೂ ತಮ್ಮ ಸುಖಿ ಕುಟುಂಬಕ್ಕೆ ಶ್ರೀ ಕಟೀಲಮ್ಮ ಹಾಗೂ ಶ್ರೀ ದೇವರ ದೀರ್ಘಕಾಲದ ಆಯಸ್ಸು ಆರೋಗ್ಯವನ್ನು ನೀಡಿ ಹರಸಲಿ ಎಂದು ಸಂಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ. ಸಾದರಂ ಒಂದೇ. ಶ್ರೀ Madhusudana Alewooraya ವರ್ಕಾಡಿ ಅಧ್ಯಕ್ಷರು, ಡಾಕ್ಟರ್ ಹರಿಕೃಷ್ಣ ಪುನರೂರು ಗೌರವ ಸಂಚಾಲಕರು, ಶ್ರೀ ರವಿ ಅಲೆವೂರಾಯ ವರ್ಕಾಡಿ ಯಕ್ಷಗುರು ಹಾಗೂ ನಿರ್ದೇಶಕರು. ದಿನಾಂಕ 25ನೇ ಶನಿವಾರದಿಂದ ಮೇ 31ನೇ ಶುಕ್ರವಾರದವರೆಗೆ. ಸ್ಥಳ ಕದ್ರಿ ದೇವಾಲಯದ ರಾಜಾಂಗಣದಲ್ಲಿ.
ಇಲ್ಲಿಗೆ ಆಗಮಿಸಿ ಆಶೀರ್ವಚನ ನೀಡಿದಂತಹ ಶ್ರೀ ಪರಮಪೂಜ್ಯ ಕಮಲಾದೇವಿ ಆಸರಣರ ಶ್ರೀ ಕ್ಷೇತ್ರ ಕಟೀಲು ಇವರಿಗೆ ಸರಯೂ ಯಕ್ಷವೃಂದ ಕೋಡಿಕಲ್ ಇವರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಅದೇ ರೀತಿಯಲ್ಲಿ ಪರಮಪೂಜ್ಯ ಕುಡುಪು ತಂತ್ರಿಗಳಿಗೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸರಯೂ ಬಾಲ ಯಕ್ಷವೃಂದ ಕೋಡಿಕಲ್ ಇದರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತಿರುವಂತಹ ಅತಿಥಿ ಗಣ್ಯರಿಗೂ ಸರಯೂ ಬಾಲ ಯಕ್ಷವೃಂದ ಕೋಡಿಕಲ್ ಇದರ ಪರವಾಗಿ ಆತ್ಮೀಯವಂತಹ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಕಲಾಭಿಮಾನಿಗಳಿಗೂ ಸರಯೂ ಬಾಲ ಯಕ್ಷವೃಂದದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.